ಜವರ ಬಿನ್ ಲಿಂಗ ಅವರು ಎಲ್ಲಿಯವರು? ಅವರು ನಿಮ್ಗೆ ಗೊತ್ತಾ?
ಗೊತ್ತು. ಮೂಲತಃ ವೀರನಗೆರೆಯವರು. ಮೊದಲು ವೀರನಗೆರೆಯಲ್ಲಿದ್ದರು. ವೀರನಗೆರೆ ನಂತರ ಆಮೇಲೆ ಹಳೆ ಜಲ್ಪುರಿ ಗಾಂಧಿನಗರಕ್ಕೆ ಬರ್ತಾರೆ. ಅದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಆ ಜಮೀನನ್ನು ಮಹಾರಾಜರಿಂದ ಕೊಡುಗೆ ಬಂದಿರೋದು ನಮ್ಮ ದಲಿತರಿಗೆ, ಆದಿ ಕರ್ನಾಟಕ ಜನಾಂಗದವ್ರಿಗೆ. ಆ ಜಮೀನಲ್ಲಿರೋರೇ ನಿಂಗ ಜಾವರ ಅಂತ ಹಿರಿಯರು, ದೊಡ್ಡವರು. ಅವ್ರು ಬಿಟ್ಟರೆ ಅವರಿಗೆ ಮೂರು ಜನ ಮಕ್ಕಳು. ಮೂರು ಜನ ಮಕ್ಕಳಲ್ಲಿ ಮೊದಲನೆಯವರು ಮಲ್ಲಯ್ಯ, ಎರಡನೇವರು ಮೈಲಾರಿ, ಮೂರನೆಯವರು ಡಿ ದೇವರಾ ಡಿ ದೇವರಾಜು ಅಂತ. ಇವರು ಇವ್ರದ್ದು ಈ ಅಲ್ಲೇ ಕೂಡ ಆ ತೋಟಕ್ಕೆ ಒಯ್ತಾ ಬರ್ತಾ ಎಲ್ಲರೂ ಕೂಡ ಸೇವೆ ಮಾಡ್ಕೊಂಡು ಆ ತೋಟದಲ್ಲಿ ಗರಿ ತಂದು ಎಲ್ಲನೂ ಎಳೆದು ಮಕ್ಕಳುಗಳೆಲ್ಲ ಸಾಕ್ತಾರೆ. ಅದರಲ್ಲಿ ಗಂಗೆ ಸಣ್ಣಮ್ಮನವರು ಮತ್ತು ಜಾನಮ್ಮನವರು ಮತ್ತು ಈ ಥರ ಎಲ್ಲರೂ ಕೂಡ ಹಿರಿಯರೆಲ್ಲ ಇದ್ದು ಅದನ್ನು ಆ ಆಸ್ತಿನ ತೋಟನ ನಾವು ಕೇಳ್ದಂಗೆ, ನಾವು ಚಿಕ್ಕ ಹುಡುಗರಿದ್ದಾಗ ನಮಗೆಲ್ಲ ಐದು ಪೈಸೆ ಹತ್ತು ಪೈಸೆ ಕೊಡ್ತಾಯಿದ್ರು. ನಾವೆಲ್ಲ ಗರಿ ಇಳಿಸ್ತಾ ಇದ್ದೋ, ಆ ಗೋಡೆ ಮುಗುಲ್ಗೆ ವರ್ಗಿಸ್ತಿದ್ದೋ. ಈ ಜಮೀನು ಪ್ರಾಪರ್ಟಿ ಇದನ್ನು ನಿಂಗ ಜಾರು ಅವ್ರದ್ದೇ ಹೊರತು ಇನ್ಯಾರ್ದು ಅಲ್ಲ. ಈ ಸರ್ವೆ ನಂಬರ್ ಬಂದು ನಾನ್ನೂರ ಅರವತ್ನಾಲ್ಕು, ಮೂರು ಎಕರೆ ಹದಿನಾರು ಗುಂಟೆ, ಈರಣ್ಗೆರೆ, ಹಳೆ ಜಲ್ಪುರಿ, ಗಾಂಧಿನಗರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ನಿಂಗಯ್ಯ ಜಾರಯ್ಯನವ್ರದ್ದೇ ಹೊರತು ಇನ್ಯಾರಿಗೂ ಇದು ಸಂಬಂಧಪಟ್ಟದ್ದಲ್ಲ. ಅವರಿಗೆ ಮೂರು ಜನ ಮಕ್ಕಳು.
ಮತ್ತು ಈ ಜಮೀನನ್ನು ದೇವರಾಜನವರು ಮಲ್ಲಿಕಾರ್ಜುನ ಸ್ವಾಮಿ ಮಾರಾಟ ಮಾಡಿದ್ರಲ್ಲ, ಅದು ಹೇಗೆ?
ಅದು ಹೇಗೆ ಅಂದರೆ, ಅವರು ಇಲ್ಲಿ ವಿದ್ಯೆ ಅಭ್ಯಾಸ ವಿದ್ಯೆ ಏನೂ ಇಲ್ಲ. ಮಲ್ಲಯ್ಯನವ್ರ ಮಕ್ಕಳಿಗೆ ವಿದ್ಯೆವಂತರಲ್ಲ. ಅಲ್ಪ ಸ್ವಲ್ಪ ಏನಿದ್ರು ಒಂದು ನಾಲ್ಕನೇ ಕ್ಲಾಸ್ ಮಟ್ಟಕ್ಕೆ ಮಾತ್ರ ಓದಿರೋದು. ಏನು ವಿಷಯ ಅವ್ರಿಗೆ ತಲುಪಿಲ್ಲ. ಮನೇಲಿ ಏನಾರು ವಿಷಯ ತಿಳಿದಿದ್ರೆ ಅವತ್ತೇನೆ ಕೂಡ ಇದನ್ನು ತಡೆ ಮಾಡ್ತಾಯಿದ್ರು. ಅವ್ರ ಗಮನಕ್ಕೆ ಏನು ಬಂದಿಲ್ಲ ಛೇ ಪಾಪ. ಗಮನಕ್ಕೆ ಬರ್ದಿರೋದ್ರಿಂದ ಇವತ್ತು ಏನು ಸರ್ಕಾರ ದಲಿತರ ಭೂಮಿ ಕಬ್ಬಳಿಸಿದೆಯೋ ಆ ವಿಷಯನ ಇವತ್ತು ಕರ್ನಾಟಕ ಅಂತ ಗೊತ್ತಾದಾಗ ನಮಗೂ ಕೂಡ ಇದನ್ನ ವಿಷಯ ಇವತ್ತು ನಮ್ಮ ನಿಂಗಯ್ಯ ಜಾರಯ್ಯನವ್ರ ಜಮೀನು ಅನ್ನೋದು ನಮಗೂ ಇವತ್ತು ಅರಿವು ನಮ್ಗೆ ಗೊತ್ತಿತ್ತು, ಮೊದಲೇ ಗೊತ್ತಿತ್ತು. ಆದರೂ ಕೂಡ ಇವತ್ತು ಹೆಚ್ಚು ಪ್ರಚಾರಕ್ಕೆ ಬಂತು. ತಮ್ಮೆಲ್ಲರ ಸಮ್ಮುಖದಿಂದ ಇವತ್ತು ಎಲ್ಲರಿಗೂ ತಿಳಿತಾ ಇದೆ ಇದು ಕರ್ನಾಟಕದಾದ್ಯಂತ.
ಈಗ ಮಲ್ಲಯ್ಯ ಅವರು ಅವ್ರಿಗೆ ಏನು ಅನ್ಯಾಯ ಆಗಿದೆ? ಅವ್ರಿಗೆ ಏನಾದ್ರು ಆಮಿಷ ಒಡ್ಡಿದ್ರ ನಾವು ಮಾರಾಟ ಮಾಡ್ತೀವಿ ಅಂತ ಏನಾದ್ರು ಹೇಳಿದ್ರ?
ಇಲ್ಲ ಇಲ್ಲ, ಮಲ್ಲಯ್ಯನವ್ರ ಗಮನಕ್ಕೆ ಪಾಪ ಏನೂ ಬಂದಿಲ್ಲ. ಮಲ್ಲಯ್ಯನವರು ಅವರು ಮನೆ ಮನೆಗೆ ಎಲ್ಲನೂ ಕೂಡ ಗೊರವಯ್ಯನೊಕ್ಲಲ್ಲಿ ಅವ್ರವ್ರದ್ದೇ ಆದಂಥ ಉಪನಯಗಳನ್ನು ಮಾಡ್ಕೊಂಡು ಮನೆಗೆ ಬಂದು ಎಲ್ಲ ಸೇರ್ತಾಯಿದ್ರು. ಆದರೆ ಮಲ್ಲಯ್ಯನವರು ತೋಟಕ್ಕೆ ಹೋಯ್ತಾಯಿದ್ರು, ಬರ್ತಾಯಿದ್ರು. ಅದನ್ನು ಬಿಟ್ಟರೆ ಮೈಲಾರಯ್ಯನವರು ಕೂಡ ಹೋಯ್ತಾಯಿದ್ರು, ಬರ್ತಾಯಿದ್ರು. ಡಿ ದೇವರಾಜವರು ಸರ್ಕಾರಿ ಇಲಾಖೆಯಲ್ಲಿ ಕೆಲಸದಲ್ಲಿದ್ದರು, ಅವರು ಕೆಲಸ ನಿರ್ವಹಿಸ್ತಿದ್ರು.
ಮತ್ತು ಮತ್ತು ಮಹಾದೇವ್ ಒಬ್ಬರೇ ಆ ಜಾಗನ ಹೇಗೆ ಮಾರಾಟ ಮಾಡಿಬಿಟ್ರು ಅವರ?
ಅದನ್ನು ಹೇಗೆ ಮಾಡಿದ್ರು ಹೆಂಗೆ ಮಾಡಿದ್ರು ಏನೋ ಇಲ್ಲಿವರೆಗೂ ಗೊತ್ತಿಲ್ಲ. ಆದರೆ ಮೂಲತಃ ಇದು ಜಮೀನು ವಾರಸುದಾರರು ಮಲ್ಲಯ್ಯನವರು ಮತ್ತು ಮೈಲಾರಯ್ಯನವರು, ಅವರು ಅವ್ರ ತಮ್ಮನ ಆದಂಥ ಡಿ ದೇವರಾಜ್ ಅವರು, ಇವರುಗಳು ಕೂಡ ಆ ಜಮೀನನ್ನು ಪಕ್ಕ ವಾರಸುದಾರರು.
ಹ್ಞೂ
ಆ ಮನೆಗೆ ನಲವತ್ತು ಮೂವತ್ತೆಂಟು ಡೋರ್ ನಂಬರು, ಒಂದನೇ ಮುಖ್ಯ ರಸ್ತೆ, ಶ್ರೀ ಶ್ರೀ ಶಿವಯೋಗೇಶ್ವರ ಒಂದನೇ ಮುಖ್ಯ ರಸ್ತೆ, ಎಂಟನೇ ಅಡ್ಡ ರಸ್ತೆ, ಗಾಂಧಿನಗರ, ಮೈಸೂರು.
ಈಗ ಅವ್ರ ಅಣ್ಣ ತಮ್ಮಂದಿರಿಗೂ ಹೇಳಿದ್ರೆ ಒಬ್ಬರೇ ಮಾರಾಟ ಮಾಡಿಬಿಡ್ತಾರೆ ಅಂತ ನಿಮ್ಮ ಆರೋಪನ?
ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬಂದಿದ್ರೆ ಅವತ್ತೇನೆ ಕೂಡ ಇವರೆಲ್ಲರೂ ಕೂಡ ಏನಾರ ಒಂದು ನಿತ್ಯರ್ಥ ಮಾಡ್ತಾ ಇದ್ರು. ಇಡೀ ಕುಟುಂಬ ಕೂತ್ಕೊಂಡು ಒಂದು ನಿತ್ಯರ್ಥ ತಗೋತಿದ್ರು,
ಇಡೀ ಕುಟುಂಬದ ಇಡೀ ಕುಟುಂಬದ ಜಮೀನಾಗಿರೋದ್ರಿಂದ ಅವರ ಅಣ್ಣ ತಮ್ಮಂದಿರು ಶೇರ್ ಮಾಡ್ಕೋಬೋದಾಗಿತ್ತಲ್ಲ ಸರ್.
ಎಲ್ಲ ಕೂತ್ಕೊಂಡು ನಿರ್ಧಾರ ಮಾಡ್ತಾ ಇದ್ರು.
ಇವರನ್ನು ಕರೆದು ಅವರೇ ಮಾಡ್ಕೊ ಮಾಡ್ಕೊಳ್ಳುವಂಥದ್ದೇನಿತ್ತು?
ಛೇ ಪಾಪ ಇವ್ರಿಗೇನು ಇಲ್ಲಿ ಗಮನಕ್ಕೆ ಬಂತಲ್ವಲ್ಲ,
ಇವ್ರಿಗೆ ಗೊತ್ತೇ ಇಲ್ವಲ್ಲ ಪಾಪ. ಹಂಗಾಗಿದ್ರೆ ಈಗ ನೀವು ಅವ್ರ ಮನೆ ಮಠಗಳನ್ನು ಪರಾಮರ್ಶಿಸಿದ್ದೀರಿ ನೀವು, ಅದು ಅವ್ರ ಸ್ಥಿತಿಗತಿಗಳನ್ನು ಕೂಡ ನೋಡಿದ್ದೀರಿ. ಮತ್ತು ಇವ್ರಿಗೆ ಈ ರೀತಿ ಅನ್ಯಾಯ ಆಗೋದು, ಇನ್ಯಾರೋ ಯಾರಿಗೋ ಮಾರ್ಬಿಟ್ಟು ಹೊಂಟೋಗ್ಬಿಡೋದು, ಅದಕ್ಕೆ ತಮ್ಮ ಮೊರೆ ಹೋಗ್ತಿದ್ದಾರೆ. ತಮ್ಮಿಂದ ಮತ್ತು ನ್ಯಾಯಾಲಯ ಒಂದು ಇದರಿಂದ ಒಳ್ಳೆ ಮಾರ್ಗ ಕೊಟ್ಟು ಅವ್ರಿಗೂ ಒಂದು ಸ್ವಲ್ಪ ಬರಬೇಕಾದಂಥ ಏನಾದ ಇದು ಬಂದರೆ ಅವರು ಅವ್ರ ಬಡತನನೂ ಒಂದು ಸ್ವಲ್ಪ ಕಮ್ಮಿ ಆಗ್ಬೋದು.
ಏನಿದೆ ಸರ್ಕಾರದ ಅನುದಾನ ಏನಿದೆ ನೇರವಾಗಿ ಮಲ್ಲಯ್ಯನವ್ರ ಮಕ್ಕಳಿಗೆ ದೊರಕಲಿ, ಅವ್ರಿಗೊಂದು ಒಳ್ಳೇದಾಗಲಿ. ನಿಮ್ಗೆಲ್ಲರಿಗೂ ಕೂಡ ನಾವು ಕೈ ಮುಗಿದು ಕೇಳ್ಕೊತೀವಿ.
ಒಳ್ಳೇದಾಗಲಿ ಅಂತ ಆಶಿಸ್ತೀವಿ ಸರ್. ಇನ್ನೂ ಎರಡು ಹೆಣ್ಮಕ್ಳಿದ್ದಾರೆ, ಇನ್ನೂ ಎರಡು ಹೆಣ್ಮಕ್ಳಿದ್ದಾರೆ, ದೊಡ್ಡ ಮನೆ ಮದುವೆ ಮಾಡಬೇಕು.
ಯಾಕೆಂದರೆ ಇನ್ನೂ ಎರಡು ಹೆಣ್ಮಕ್ಳವೆ, ಮದುವೆ ಮಾಡಬೇಕು, ಎಲ್ಲ ನಿರುದ್ಯೋಗಿಗಳು,
ಇವನ್ ಪಾಪ ಕೂಲಿ ಮಾಡಿದ್ರು ಉಂಟು, ಮರ ಕುಯ್ಯಕ್ಕೆ ಬರ್ತಾ ಇಲ್ಲ.
ಕೂಲಿ ಮಾಡೋರು ಉಂಟು, ಇಲ್ಲಾಂದ್ರೆ ಇಲ್ಲ. ಅವ್ರೇನು ಮಾಡ್ತಾರೆ ಸರ್?
ಈಗ ಮಲ್ಲಯ್ಯನ ಮಕ್ಕಳು ನೀವು ನೀವೇನು ಕ್ರಮ ತಗೊಳ್ತೀರಿ ಈಗ?
ನೀವೇನು ತಗೊಳ್ತೀರಿ ಅಂತ ಹೇಳ್ತಾರೆ.
ಜವರಯ್ಯನವರೇ, ನೀವು ಮಾತಾಡಿ ಹೇಳಿ ಏನು ಈ ವಿಷಯ ನಿಮ್ಗೇನು?
ಎಲ್ಲ ಆಗ್ಬಿಟ್ಟಿದೆ ಇವಾಗ, ಎಲ್ಲ ಮಾರಿ ತಿಂದ್ಬಿಟ್ಟಿದ್ದಾರೆ ಇವಾಗ. ನಾವೇನು ಮಾಡ್ಬೋದು ನೀವೇ ಹೇಳಿ.
ಅಲ್ಲ, ನಿಮ್ಮ ಹಕ್ಕು ನಿಮ್ಮ ಆಸ್ತಿಗೋಸ್ಕರ ನೀವು ಕಾನೂನು ಹೋರಾಟ ಮಾಡೋವಂಥದ್ದು ಅದೆಲ್ಲ ಮಾಡ್ತೀರಾ ಹೇಗೆ?
ಅದು ಮಾಡಿಸ್ತೀನಿ ಸರ್.
ಅಷ್ಟು
ಅದು ಮಸ್ಟ್ ಆ್ಯಂಡ್ should. ನಾವೇ ನಮ್ಮ ಕುಟುಂಬಸ್ಥರಾಗಿರೋದ್ರಿಂದ ದೂರದಲ್ಲಿ ನಿಂತು ನಿಮಗೆ ಇವ್ರಿಗೆ ಏನು ಸಪೋರ್ಟ್ ಬರಬೇಕು ಅದನ್ನು ನಾವು ಮಾಡಿಸ್ತೀವಿ. ಜೊತೆಗೆ ಸರ್ಕಾರದಲ್ಲಿ ಏನಾದರೂ ಬಂದರೆ ಅವರೇ ಅನುಭವಿಸ್ಲಿ.
ಅವರೇ ಅನುಭವಿಸ್ಲಿ ಚೆ ಪಾಪ.
ನಾವೆಲ್ಲ ಸುಸ್ಥಿತಿಯಲ್ಲಿ ಇದ್ದೀವಿ ಸರ್, ನಮ್ಮ ಸ ನಮ್ಮ ಸ್ಟೇಟಸ್ ಸುಸ್ಥಿತಿಯಲ್ಲಿ ಇದ್ದೀವಿ. ಪಾಪ ಅವ್ನು ಮಾತಾಡೋಕ್ಕೂ ಭಯ ಪಡ್ತಾ ಇದ್ದಾನೆ. ಯಾಕೆಂದರೆ ಅವನು ಕ್ಲಿಯರ್ ಗೊತ್ತೇ ಇಲ್ಲ, ಭೂಮಿ ಏನಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ ಇವ್ರುಗಳಿಗೆ.
ಗೊತ್ತಿಲ್ಲ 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 ಸರ್. ನಾವು ಇವ್ರಿಗೆ ನಮ್ಮ ಆದಿ ಕರ್ನಾಟಕ ಜನಾಂಗದವರು ಇವ್ರನ್ನ ಬೆನ್ನೆಲುಬಾಗಿ ನಿಂತ್ಕೋತೀವಿ. ನಿಂಗಯ್ಯ ಜ್ವರಯ್ಯನವ್ರ ಮನೆ ಕುಟುಂಬದವ್ರಿಗೆ, ಮಲ್ಲಯ್ಯನವ್ರಿಗಾಗ್ಲಿ, ಮೈಲಾರಿಗಾಗ್ಲಿ, ಡಿ ದೇವರಾಜುಗಾಗ್ಲಿ ಅವ್ರ ಹಿಂದೆ ನಿಂತ್ಕೋತೀವಿ. ನಾವು ಇಡೀ ಸರ್ಕಾರದ ಏನು ಬರುತ್ತೋ ಅನ್ನೋದನ್ನ ನೇರವಾಗಿ ಮಲ್ಲಯ್ಯನ ಮಕ್ಕಳಿಗೆ ದೊರಕಲಿ ಅನ್ನೋದೇ ನಮ್ಮ ಆಸೆ ಸರ್. ನಮ್ಮ ಗಾಂಧಿನಗರದ ಮೂಲ ನಿವಾಸಿಗಳ ಎಲ್ಲರ ಆಸೆ.
ಯಾರೊಬ್ಬರನ್ನು ನಾವು ನಿಂದಿಸ್ತಾ ಇಲ್ಲ ಸರ್, ಯಾರೊಬ್ಬರನ್ನು ನಿಂದಿಸ್ತಾ ಇಲ್ಲ ನಾವು.
ನಾವು ಯಾರು ನಿಲ್ಸಲ್ಲ, ಅವ್ರಿಗೆ ಸಿಕ್ಕಬೇಕು, ಅವ್ರಿಗೆ ಒಳ್ಳೇದಾಗ್ಬೇಕು ಸರ್. ಭೂಮಿ ಒಡೆಯರಿಗೆ ಒಳ್ಳೇದಾಗಬೇಕು
ಈಗ ಮೂಲತಃ ಮಹಾರಾಜರಿಂದ ಆಸ್ತಿ ಬಂದಿದ್ದು ಅಂದ್ರಲ್ಲ, ಮಹಾರಾಜರು ಏನಕ್ಕೆ ಕೊಟ್ಟರು ದಾನ?
ಸರ್. ಮಹಾರಾಜರು ಏನು ಉದ್ದೇಶ ಕೊಡ್ತಾರೆ ಈ ಆಸ್ತಿನ ಅಂತ ಹೇಳಿದ್ರೆ, ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಬೆಂಕಿ ಬಿದ್ದಿರುತ್ತೆ ಹಳೆ ಪ್ಯಾಲೇಸ್ಗೆ. ಆ ಪ್ಯಾಲೇಸ್ನ ಕೆಡ್ಸೋಕ್ಕೆ ಎಲ್ಲರೂ ಕೂಡ ಹರಸಾಹಸ ಮಾಡಿರ್ತಾರೆ ಈರಣ್ಗೆರೆಯಲ್ಲಿ ಇದ್ದಾಗ ನಮ್ಮವರು. ಅದನ್ನ ನೆನಪುಗೋಸ್ಕರ ಇದನ್ನ ಜಮೀನುಗಳು ಕೊಡ್ತಾರೆ ಸರ್. ಅರಮನ್ ತೋಟ ಇರ್ಬೋದು, ಮಾರಾಣಿ ತೋಟ ಇರ್ಬೋದು, ಕೆಸರೆ ಇರ್ಬೋದು, ಮತ್ತು ದೇವನೂರು ಇರ್ಬೋದು, ಬೆಟ್ಟಪ್ಪನ ತೋಟ ಇರ್ಬೋದು, ಚೋಡಪ್ಪನ ತೋಟ ಇರ್ಬೋದು, ಇವೆಲ್ಲ ಮಹಾರಾಜರ ಕೊಡುಗೆಲೇ ಇದ್ದಂಥ ಭೂಮಿಗಳೇ ಸರ್. ಇದು ಇದು ನಮ್ಮ ಆದಿ ಕರ್ನಾಟಕ ಜನಾಂಗದವ್ರಿಗೆ ಮಹಾರಾಜರು ಕೊಡುಗೆ ಕೊಟ್ಟಿರೋಂಥದ್ದು ಇದು ಸರ್.
ನಿಮ್ಮ ಗಾಂಧಿನಗರದ ಎಷ್ಟು ಜನಕ್ಕೆ ಆ ರೀತಿ ಕೊಡುಗೆ ಬಂತು ರಾಜರಿಂದ?
ಸರ್ ಅದರಲ್ಲಿ ಕೂಡ ಐವತ್ತಕ್ಕೂ ಹೆಚ್ಚು ಜನಕ್ಕಿದೆ ಸರ್ ಇದು.
ಅವರೆಲ್ಲರದ್ದು ಆಸ್ತಿ ಹಾಗೆ ಉಳ್ಕೊಂಡಿದೆಯಾ ಅಥವಾ ಅವ್ರದ್ದು ಬೇರೆ ಬೇರೆ ಆಗೋದು?
ಕೆಲವು ಜನಗಳು ಸರ್ಕಾರದಲ್ಲಿ ಟೆನೆಂಟ್ ಆಕ್ಟ್ ಏನು ಬರ್ತೋ, ಡಿ ದೇವರಾಜರ್ಸ್ ಅವರ ಕಾಲಘಟ್ಟದ ಮುಖ್ಯಮಂತ್ರಿ ಅವರು ಇದ್ದಾಗ ಕೆಲವು ಉಳೋರಿಗೆ ಭೂಮಿ ಐತಲ್ಲ ಅದನ್ನು ಹಿಡ್ಕೊಂಡಿರೋದನ್ನ ಮತ್ತೆ ಬಿಡಿಸ್ಕೊಂಡಿದ್ದಾರೆ. ಇನ್ನು ಕೆಲವು ಜನರು ಹಾಗಾಗಿ ಬಿಟ್ಬಿಟ್ಟಿದ್ದಾರೆ, ಗೊತ್ತಿಲ್ಲ ಅವ್ರ ಜಮೀನು ಏನು ಅಂತ ಹೇಳಿದ್ರೆ. ಕೆಲವು ಜನ ಹಿಡ್ಕೊಂಡಿರೋರು ದಬ್ಬಾಳಿಕೆ ಮಾಡಿದಾಗ ಅವ್ರ ಹತ್ರ ಹೋಗಿ ಫೈಟ್ ಮಾಡೋಕ್ಕಾಗೋದಿಲ್ಲ ಅಂತಲೂ ಕೈ ಬಿಟ್ಟಿರೋದು ಉಂಟು.
ಈಗ ನಿಂಗ ನಿಂಗ ಬಿನ್ ಜವರ ಅವರು ಆ ಜಮೀನನ್ನು ಉಳುಮೆ ಮಾಡ್ತಾಯಿದ್ರ?
ಹಾಂ, ಮಾಡ್ತಾಯಿದ್ರು ಸರ್, ಮಾಡ್ತಾಯಿದ್ರು ಮಾಡ್ತಾಯಿದ್ರು
ಮಾಡ್ತಾ ಇದ್ರು. ಸರ್ಕಾರದಿಂದನೂ ಕೂಡ ಸರ್ತ ಅದಕ್ಕೆ ಸಂಬಂಧಪಟ್ಟಂಥ ಸರ್ಟಿಫಿಕೇಟ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ತಾವು ಪರಾಮರ್ಶಿಸ್ಬೋದು. ಅವರು ಸರ್ಕಾರದಿಂದ ಪರ್ ಪರ್ಚೇಸ್ ಮಾಡಿರ್ತಾರೆ ಅದನ್ನು.
ಅಷ್ಟೂ.
ಈ ಒಟ್ಟಾರೆ ಅಕ್ರಮದ ಬಗ್ಗೆ ಏನಂತ ಮಾತಾಡ್ತೀರಿ ನೀವು?
ಏನು ಈಗ ಆಗಿರೋದ್ರ ಬಗ್ಗೆ ಏನಂತ ಹೇಳೋದಲ್ಲ, ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಆಗಬೇಕು. ಜೊತೆಗೆ ಈಗ ನೊಂದಿರೋಂಥವ್ರಿಗೆ ಪರಿಹಾರ ಸಿಗಬೇಕು.
ಪರಿಹಾರ ಸಿಗಬೇಕು, ನಮ್ಮ ಆಸೆ ಅದೇನೆ,
ನಾನು ಯಾರೊಬ್ಬನ್ನು ನಿಂದಿಸ್ತಾ ಇಲ್ಲ ಸರ್, ಯಾರೊಬ್ಬರಿಂದ ನಮಗೇನು ಬರಲ್ಲ.
ಪ್ರತಿಯೊಬ್ಬರಿಗೂ ಸಿಗಬೇಕು.
ಈಗ ಫಾಸ್ಟ್ is fast, ಅದರಿಂದ ನ್ಯಾಯ ಕೊಡಿಸಿ ಸರ್.
ಈಗ ಎಲ್ಲರೂ ಬಂದಿದ್ದಾರೆ, ಕೆ ಆರ್ ಎಸ್ ಪಕ್ಷದವರು, ಪಾರ್ಟಿಯವರು ಕೂಡ ಎಲ್ಲರೂ ಸಮ್ಮುಖದಲ್ಲಿ ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ತಾವು ಕೂಡ ಬಂದಿದ್ದಾರೆ. ಎಲ್ಲರ ಸಮ್ಮುಖದಲ್ಲೂ ಕೂಡ ಅವ್ರಿಗೊಂದು ನ್ಯಾಯ ಸಿಕ್ಕಿ ಅವ್ರಿಗೇನು ಪರಿಹಾರ ಸಿಗಬೇಕು ಸರ್ಕಾರದಿಂದ ಅದು ಒದಗಿಸ್ಕೊಡ್ಬೇಕಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ.
ನಾವು ಕೇಳ್ತೀವಿ ಸರ್. ಈ ವ್ಯಕ್ತಿ ಮೂಲ ನಿಂಗ ಜವರಯ್ಯ ಅಂತ ಏನು ಹೇಳಿಕೆ ಪಡ್ತಾರೆ ಆಸ್ತಿ ವಿಚಾರದಲ್ಲಿ, ಅವರಲ್ಲಿ ಮೊದಲನೇ ಮಗ ಮೈಲಾರಯ್ಯ ಅನ್ನೋರ ಮಗ ಆಗಿರ್ತಾನೆ.
ಸರ್, ಅದೇ ನಾಳೆ ಸಂಜೆ ಒಟ್ಟಿಗೆ ಸಪ್ರೇಟ್ ಮಾಡೋಣ. ಇವಾಗ ಟಿ ವಿಯವ್ರು ಸ್ವಲ್ಪ ಲೇಟಾಗಿ ಬರ್ತಿದ್ದಾರೆ. ಅದು ನಾಳೆ ಸಂಜೆ ಲೈವ್ ಮಾಡೋಣ, ತಾವು ಕೂಡ ಬಂದು ಇದು ಮಾಡೋಣ ಸರಿ.
ಇವ್ರಿಗೆ ಆರು ಜನ ಮಕ್ಕಳಲ್ಲಿ ಉಳಿದಿರೋದು ಗಂಡು ಮಗ ಇವನು ಒಬ್ಬನೇನೆ.
ನಾವು ನಿಮ್ಮ ಜೊತೆ ನಿಂತು ಲೈವ್ ಮಾಡ್ತೀವಿ.
ಇಬ್ಬರು ಹೆಣ್ಮಕ್ಳು ಎಲ್ಲೋ ಹೊರಗಡೆ ಕೂಲಿ ಕೆಲಸ ಮಾಡಕ್ಕೆ ಹೋಗಿದ್ದಾರೆ.
ಜೊತೆಲೆಲ್ಲ ತಾವೆಲ್ಲ ಎಷ್ಟು ಜನ ಬಂದರು ಮತ್ತು ಪಕ್ಷದವರು ಕೂಡ ಈ ರೀತಿ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಇದು ಮಾಡೋಣ ಅಂತ ಅಷ್ಟೇ.
ಇವ್ರಿಗಾಗ ಅನ್ಯಾಯಗಳು ಈಗನ ಇವ್ರಿಗೂ ಗೊತ್ತಿರಲಿಲ್ಲ, ಏರಿಯಾದಲ್ಲಿ ನಮಗೂ ಗೊತ್ತಿರಲಿಲ್ಲ, ಮುಖಂಡರುಗಳಿಗೂ ಸಾಕಷ್ಟು ಗೊತ್ತಿರಲಿಲ್ಲ.
ಇಲ್ಲ ಸಂಜೆ ಮಾಡೋಣ.
ಈಗ ಮಾಧ್ಯಮಗಳ ಮೂಲಕ ಮತ್ತು ನಮ್ಮ ಸ್ನೇಹಮಯಿ ಕೃಷ್ಣ ಅವ್ರ ಮೂಲಕ ಇದಕ್ಕೆ ತಕ್ಕಂಥ ಇನ್ನೂ ಕೆಲವು ಹಿತೈಷಿ ವಕೀಲರುಗಳ ಮೂಲಕ ಗೊತ್ತಾಗಿರೋದ್ರಿಂದ ಸರ್, ನಾವು ಏರಿಯಾದ ಮುಖಂಡರುಗಳೆಲ್ಲ ಸೇರಿ ಇವ್ರ ಜೊತೆ ನಿಂತು ಇವ್ರಿಗೆ ಒಂದು ಸ್ವಲ್ಪ ನ್ಯಾಯಬದ್ಧವಾಗಿ ಇವ್ರಿಗೆ ಸೇರಬೇಕಾದಂಥ ಪಾಲ್ಪಾರಿಕೆಗಳು ಏನಿದೆ ಸರ್ಕಾರದಿಂದ ಆ ಜಮೀನು ವಿಚಾರದಲ್ಲಿ, ಅದಕ್ಕೆ ಸಹಕಾರ ಮಾಡೋಕ್ಕೆ ನಾವೆಲ್ಲ ಬ ಕ ಬದ್ಧರಾಗಿ ನಿಂತಿದ್ದೀವಿ.
ಸರ್, ನಮ್ಗೆ ಹೆಂಗೆ ಅಂತಂದರೆ ಅದು ನಮ್ಮವ್ರು ನಿಂತ್ಕೊಂಡು ಅದ್ರ ಜೊತೆಗೆ ಡೀಟೇಲ್ ಬರ್ಕೊಂಡು ಕಂಪ್ಲೀಟ್ ಮಾಡಿ ಎಷ್ಟು ಜನ ಮಕ್ಕಳು ಏನಿದೆ ಎಲ್ಲ ನೀಟಾಗಿ ಬರ್ಕೊಂಡು ಇದು ಯಾವ ರೀತಿ ಆಗುತ್ತೆ, ಯಾವ ಇಲ್ಲ ಅಲ್ಲೇ ಅಲ್ಲೇ.
ನಾನು ಈ ವಿಚಾರನ ಮಾಧ್ಯಮದ ಮೂಲಕ ಮಾತಾಡಿದಾಗ ಆ ಒಂದು ವಿಚಾರನ ತಿಳ್ಕೊಂಡಂತಹ ಗಾಂಧಿನಗರದ ನಿವಾಸಿ ಮತ್ತು ನಿವೃತ್ತ ಉಪ ತಹಸೀಲ್ದಾರಾದಂಥ ಶ್ರೀ ಸಂಜೀವ್ ಮೂರ್ತಿಯವರು ನನ್ನ ಸಂಪರ್ಕಿಸಿ ನನ್ನ ಪರಿಚಯದ ಸ್ನೇಹಿತರ ಮುಖಾಂತರ ಈ ಬಗ್ಗೆ ಚರ್ಚೆ ಮಾಡಿದಾಗ ಅವ್ರಿಗೆ ಈ ದಾಖಲೆಗಳನ್ನು ತೋರಿಸಿ, ಈ ರೀತಿ ಗಾಂಧಿನಗರದ ನಿವಾಸಿಗಳು ಇವರು, ಇವ್ರ ಬಗ್ಗೆ ಗೊತ್ತು ಅಂತ ಹೇಳಿದಾಗ ಅವರೆಲ್ಲನೂ ಪತ್ತೆ ಹಚ್ಚಿ ಅವ್ರೇನು ಮೂಲ ಮಾಲೀಕರಿದ್ದಾರೆ ಅವ್ರು ಸಂಪರ್ಕ ಮಾಡಿ ನನಗೆ ಮಾತಾಡಿಸಿದ್ದಾರೆ. ಸೊ ಅವ್ರಿಗೆ ಎಲ್ಲ ರೀತಿಯ ಸಹಕಾರ ಕೊಡೋದಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ಅವ್ರಿಗೆ ನ್ಯಾಯ ಸಿಗೋವರೆಗೂ ನನ್ನ ಹೋರಾಟ ಏನು ಕಾನೂನುಬದ್ಧ ಹೋರಾಟ ಇದೆ, ಆ ಹೋರಾಟನ ಮುಂದುವರ್ಸೋದಕ್ಕೆ ತೀರ್ಮಾನ ಮಾಡಿದ್ದೇವೆ.
ಮಾತಾಡಿ.
ನಮಗೆ ಜವರಯ್ಯ ಅಂತ.
ಹಾಂ,
ನಮಗೆ ಇದುವರೆಗೆ ಜಮೀನು ಬಗ್ಗೆ ಏನೂ ಗೊತ್ತಿರಲಿಲ್ಲ.
ಅಂದರೆ ಯಾವ ಜಮೀನು, ಆ ಜಮೀನಿಗೂ ನಿಮಗೂ ಯಾವ ರೀತಿ ಸಂಬಂಧ, ಆ ಜಮೀನು ನಿಮ್ಗೆ ಹೆಂಗೆ ಬಂತು?
ಒಂದು ಕೆಲಸ ಮಾಡೋಣ, ಇವ್ರು ಏನು
ನಮ್ಮದು ತಾತನ ಆಸ್ತಿ ಅದು, ಅದು ಹೆಂಗೆ ಬಂತು?
ಯಾರು ನಿಮ್ಮ ತಾತ?
ಜವರಯ್ಯ.
ಹ್ಞೂ,
ನಿಮ್ಮದೇ ಸಪ್ರೇಟ್ ಒಂದು ಜಾಗದಲ್ಲಿ ಕೂರಿಸ್ಬಿಟ್ಟು ನೀವು ಇವರು
ಹೇಳಿ, ನಿಮ್ಮ ತಾ ತಾತ ಜವರಯ್ಯ ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ರು?
ಅಲ್ಲಿ ಕರೆದು ಇಲ್ಲ ಯಾಕಂದರೆ ಅವರು ಮನಸ್ಸು ಕ್ಲಿಯರ್
ಜವರಯ್ಯ ಅವ್ರಿಗೆ ಮೂರು ಜನ,
ಹ್ಞೂ,
ಮಾಡಿದ್ರೆ
ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು.
ಅದರಲ್ಲಿ ನೀವು ಯಾರ ಮಗ?
ದೊಡ್ಡವ್ರ ಮಗ ಮಲ್ಲಯ್ಯ ಅವ್ರ ಮಗ.
ಹ್ಞೂ, ಈಗ ಮಲ್ಲಯ್ಯನವರು ಯಾವಾಗ ತೀರೋದ್ರು ಮತ್ತು ಈ ಆಸ್ತಿನ ಒಬ್ಬರೇ ಮಾರಾಟ ಮಾಡಿದರೆ ಅದು ಹೇಗೆ,
ಡೀಟೇಲ್ ಬರ್ಕೊಂಡು ನಾವು ಏನಿದೆ ಅಂದರೆ ಡೀಟೇಲ್ ಎಲ್ಲ ತೋರಿಸ್ಕೊಂಡು ಒಂದು ವಿಡಿಯೋ ನಮ್ಮದೇ ಸಪ್ರೇಟ್ ಮಾಡೋಣ.
ಅದು ನಮಗೆ ಗೊತ್ತಿಲ್ಲ, ಅದು ಹೇಗೆ ಮಾರಾಟ ಆಗಿದೆ ನಮಗೇನು ಗೊತ್ತಿಲ್ಲ. ಅದು
ಯಾರು?
ಯಾವಾಗ ಗೊತ್ತಾಯಿತು ಮತ್ತು ಇದ್ರ ಬಗ್ಗೆ ಮುಂದೆ ಯಾವ ರೀತಿ ಕ್ರಮ ತಗೊಳ್ತೀರಿ, ಹೋರಾಟ ಮಾಡ್ತೀರಿ?
ಟಿ ವಿ ಚಾನಲ್ ಬಂದಾಗಲೇ ಗೊತ್ತಾಗಿದ್ದು.
ಅವ್ರು ಬಂದು ಟಿ ವಿ ಅವ್ರು ಬರೋ ಗಂಟ ವೆಯ್ಟ್ ಮಾಡ್ತಾರೆ, ನಮ್ಮ ಹುಡುಗ ಬರ್ತಾನೆ.
ಹ್ಞೂ, ಈಗ ನಿಮ್ಗಾಗಿರೋ ಅನ್ಯಾಯನ ಹೇಗೆ ಸರಿಪಡಿಸ್ಕೊಳ್ಳೋಕ್ಕೆ ಹೋರಾಟ ಮಾಡ್ತೀರಿ?
ಅವ್ರು ಬಂದರೆ ಕ್ಲಿಯರಾಗಿ ಅವ್ರು ಏನು ಮಾತಾಡ್ತಾರೋ ಅವ್ರ ಬಗ್ಗೆ ಕ್ಲಿಯರಾಗಿ ಆಗ್ತದೆ. ಇಲ್ಲ ಅಂತಂದರೆ ನಾವೇ ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ನಾವು ನಿಂತು.
ಕಾನೂನು ಪ್ರಕಾರ ಹೋರಾಟ.